ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಯಾರಿಗೆಲ್ಲ ಗಾರ್ಡನ್ ಮಾಡೋದಕ್ಕೆ ಇಷ್ಟ ಆದರೆ ಟೈಮ್ ಕೊಡೋದಕ್ಕೆ ಇಷ್ಟ ಇಲ್ವೋ ಅವರೆಲ್ಲ ಇಂಥ ಗಿಡಗಳನ್ನು ನಡ್ಕೊಬೋದು. ನಾನೊಂದು ಮೂರ್ನಾಲ್ಕು ಥರದ ಗಿಡಗಳನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ತುಂಬಾ ನೀರನ್ನು ಹಾಕಬೇಕಂತನೂ ಕೂಡ ಇಲ್ಲ, ತುಂಬ ಮೇಂಟೆನೆನ್ಸ್ ಕೂಡ ಇಲ್ಲ, ಈಸಿ ಮೇಂಟೆನೆನ್ಸ್ ಅಂತಲೇ ಹೇಳ್ಬೋದು. ಆದರೆ ಈ ಗಿಡಗಳ ಹೆಸರೆಲ್ಲ ನಂಗೆ ಗೊತ್ತಿಲ್ಲ, ಆದರೆ ಇಂಡೋರ್ ಪ್ಲ್ಯಾಂಟ್ ಅಂತಲೇ ಕರಿತೀನಿ ನಾನು. ನನಗೆ ಪಕ್ಕ ಹೆಸರು ಗೊತ್ತಿಲ್ಲದೆ ಮತ್ತು ನಾನು ಸುಮ್ಮನೆ ಹೆಸರು ಹೇಳೋದಕ್ಕೆ ಆಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಒಂದೆರಡು ಗಿಡದ್ದು ಹೆಸರು ಗೊತ್ತಿದೆ, ಅದನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಇದರ ಹೆಸರು ಬಂದುಬಿಟ್ಟು ಸ್ಪೈಡರ್ ಪ್ಲ್ಯಾಂಟ್ ಅಂತ, ಹಾಗೆ ಇದು ಜೆಡ್ ಪ್ಲ್ಯಾಂಟ್ ಅಂತ ಹೇಳಿಬಿಟ್ಟು ತುಂಬಾ ಈಸಿಯಾಗಿ ಮೇಂಟೈನ್ ಮಾಡ್ಬೋದು ಇದನ್ನು. ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ, ಇಂಡೋರ್ನಲ್ಲೇ ಬೆಳೆಸುವಂತಹ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಹಾಗೆ ನಾನು ಇಲ್ಲಿ ಈ ಗಿಡಗಳನ್ನೆಲ್ಲ ಇದೆಯಲ್ಲ, ಇದು ಅಡೇನಿಯಮ್ ಅಂತ ಹೇಳ್ತಾರಲ್ವ ಅದು, ಇದನ್ನೆಲ್ಲ ನಾನು meesho ತರಿಸಿರೋದು. ಇದೆಲ್ಲ ಇವಾಗ ರೀಪಾಟ್ ಮಾಡಿ ಇಟ್ಟಿದ್ದೀನಿ ನೋಡಿ. ಇದೆಲ್ಲ ಒಂದು ಸಲ ಹಾಳಾಗಿತ್ತು ಗಿಡಗಳು, ಅದರಲ್ಲಿ ಗೆಡ್ಡೆಗಳು ಉಳಿದಿರುತ್ತೆ. ಆ ಗೆಡ್ಡೆಗಳನ್ನು ಮತ್ತೆ ರೀಪಾಟ್ ಮಾಡಿದರೆ ಮತ್ತೆ ಚಿಗುರು ಬಂದು ತುಂಬಾ ಚೆನ್ನಾಗಾಗುತ್ತೆ. ನನ್ನ ಹತ್ರ ಲಾಸ್ಟ್ ಟೈಮು ಮೇಂಟೆನೆನ್ಸ್ ಮಾಡೋಕ್ಕಾಗದೆ ಗಿಡಗಳೆಲ್ಲ ತುಂಬ ಹಾಳಾಗಿತ್ತು. ಆ ಟೈಮ್ನಲ್ಲಿ ನಾನು ಅದಕ್ಕೆ ಮೇಂಟೈನ್ ಮಾಡಿದೆ, ಅದು ಬಿಸಿಲಿಗೆಲ್ಲ ಹಾಳಾಗಿ ಹೋಗಿತ್ತು. ಅದೆಲ್ಲ ಈ ಸಲ ಚೆನ್ನಾಗಿ ರಿಪಾಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಅದಷ್ಟೊಂದು ಬುಷಿಯಾಗಿ ಬಂದಿದೆ. ಇದೆಲ್ಲ ನೋಡಿ, ಈ ಪಾಟ್ಗಳನ್ನೆಲ್ಲ ನಾನು meesho ತರಿಸಿರೋ ಅಂಥದ್ದು. ಇದಕ್ಕೆ ಹೋಲ್ ಇರೋದಿಲ್ಲ, ಇಂಡೋರ್ ಪ್ಲ್ಯಾಂಟ್ನೇ ಹಾಕುವಂತಹ ಪಾಟ್ ಇದು. ಇದಕ್ಕೆಲ್ಲ ನಾನು ಒಂದೊಂದು ಹೋಲ್ನ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ರೀಪಾಟ್ ಮಾಡ್ತಾ ಇರುವಂತಹ ಗಿಡಗಳನ್ನು ಕೂಡ ನಾನು meesho ತರಿಸಿರುವಂಥದ್ದು. ಇದು ಯಾವುದೇ ರೀತಿ ಸ್ಪಾನ್ಸರ್ ವಿಡಿಯೋ ಆಗಿರೋದಿಲ್ಲ, ನಾನು ತರಿಸಿರೋದು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಅಷ್ಟೇ. ಈ ಪಾಟಿಗೆ ಅಡಿಗಡೆಯಿಂದ ಒಂದು ಪ್ಲೇಟ್ ಕೂಡ ಕೊಟ್ಟಿದ್ದಾರೆ. ಯಾಕೆ ಅಂದರೆ ಡ್ರೈನೇಜ್ ಹೋಲ್ನಿಂದ ನೀರು ಹೋಗುತ್ತಲ್ವ, ಆವಾಗ ಆ ನೀರೆಲ್ಲ ಅಲ್ಲಿ ಕೆಳಗಡೆ ಇಟ್ಕೊಂಡು ಅದಕ್ಕೆ ಬೇಕಾದಾಗ ಅದು ನೀರನ್ನ ಮೇಲ್ಗಡೆ ಎಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಪಾಟ್ನ ಕೂಡ ಕೊಟ್ಟಿದ್ದೇನೆ. ಮತ್ತು ಇಂಡೋರ್ನಲ್ಲಿ ಇಟ್ಟಾಗ ನೀರೆಲ್ಲ ಕೆಳಗಡೆ ಬಿದ್ದು ಹೋಗಬಾರ್ದಲ್ವ, ಅದಕ್ಕೋಸ್ಕರ ಪ್ಲೇಟನ್ನು ಕೂಡ ಕೊಟ್ಟಿರ್ತಾರೆ. ಇಲ್ಲ ಹಾಗೆ ನಾನು ಕೊಟ್ಟು ತೊಗೊಂಡಿರುವಂತಹ ಪಾಟ್ದು ವಿಡಿಯೋ ಕೂಡ ಹಾಕಿದ್ದೀನಿ. ಇಲ್ಲಿ ಈ ರೀತಿಯಾಗಿ ತೋರಿಸಿದ್ದಾರೆ, ಆದರೆ ಮುಂಚೆ ನಾನು ತೊಗೊಬೇಕಾದ್ರೆ ಈ ರೀತಿಯಾಗಿ ಫೋಟೋ ಇರಲಿಲ್ಲ. ಇವಾಗ ಫೋಟೋನ ಬೇರೆ ರೀತಿಯಲ್ಲಿ ಕೊಟ್ಟಿದ್ದಾರೆ. ಇದೆಲ್ಲ ನೋಡಿ, ಇದೆಲ್ಲ ನಾನು meesho ತೊಗೊಂಡಿರೋದು. ಗಿಡಗಳು ತುಂಬಾ ಚೆನ್ನಾಗಿ ಬಂದಿದೆ, ಆದರೆ ಒಂದು ಗಿಡ ಮಾತ್ರ ಚೇಂಜ್ ಆಗಿ ಬಂದಿದೆ. ಇವಾಗ ಈಗ ಇದನ್ನೆಲ್ಲ ನಾವು ಇವಾಗ ಪಾಟನ್ನು ಮಾಡ್ಕೊಳ್ಳೋಣ. ಮೊದಲಿಗೆ ಇವಾಗೊಂದು ಪಾಟನ್ನು ತೊಗೊಳ್ತಾ ಇದ್ದೀನಿ. ಅದಕ್ಕೆ ಡ್ರೈನೇಜ್ ಹೋಲ್ನಿಂದ ನೀರು ಜೊತೆಗೆ ಮಣ್ಣು ಸಮೇತ ಹೋಗಬಾರ್ದು ಅಂತ ಹೇಳಿಬಿಟ್ಟು ಒಂದು ಕಲ್ಲನ್ನು ಅಡ್ಡವಾಗಿ ಇಟ್ಕೊಳ್ತಾ ಇದ್ದೀನಿ. ಈ ಇದಕ್ಕೆ ನಾನು ಮಣ್ಣು ಯಾವ ರೀತಿನಲ್ಲಿ ತೊಗೊಂಡಿದ್ದೀನಿ ಅಂತಂದರೆ, ಫೋರ್ಟಿ ಪರ್ಸೆಂಟ್ ಮಣ್ಣು ತೊಗೊಂಡ್ರೆ ಫೋರ್ಟಿ ಪರ್ಸೆಂಟ್ ಮರಳನ್ನು ತೊಗೊಂಡಿದ್ದೀನಿ, ಹಾಗೆ ಟ್ವೆಂಟಿ ಪರ್ಸೆಂಟ್ ಗೊಬ್ಬರನ ತೊಗೊಂಡಿದ್ದೀನಿ. ಇದಕ್ಕೆ ನಾವು ತುಂಬ ಹುಸಿ ಹುಸಿಯಾಗಿರಬೇಕು ಮಣ್ಣು, ಉದುರುದ್ರಾಗಿರಬೇಕು. ಆ ರೀತಿಯಾದಂಥ ಮಣ್ಣು ತೊಗೊಂಡ್ರೆ ನಮಗೆ ಬೇರು ಕೂಡ ಲೂಸ್ ಆಗಿರುತ್ತೆ, ಹಾಗೆ ಗಿಡಗಳು ಕೂಡ ತುಂಬ ಬುಷಿಯಾಗಿ ಬರುತ್ತೆ. ನಾನಿಲ್ಲಿ ಪಾಟಿಂಗ್ ಮಿಕ್ಸ್ನ ಮಾಡೋದನ್ನು ತೋರಿಸಿಲ್ಲ, ಯಾಕೆಂದರೆ ನಾನು ಬೇಸಿಗೆಗಾಲದಲ್ಲೇ ಎಲ್ಲ ಇದನ್ನು ಮಣ್ಣನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿರೋದ್ರಿಂದ ಇವಾಗ ಮಳೆ ಬೀಳ್ತಾ ಇರಬೇಕಾದ್ರೆ ಮಣ್ಣು ಮಿಕ್ಸ್ ಮಾಡೋದಕ್ಕೆ ಚೆನ್ನಾಗಾಗಲ್ಲ.
ಕಿಚಿ ಕಿಚಿ ಆಗಿರುತ್ತಲ್ವ ಮಣ್ಣು, ಅದಕ್ಕೋಸ್ಕರ ನಾನು ಮೊದಲಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದಕ್ಕೋಸ್ಕರ ವೀಡಿಯೋದಲ್ಲಿ ಹಾಕೋದಕ್ಕಾಗಿರಲಿಲ್ಲ. ಯಾವ ರೀತಿಯಾಗಿ ತೊಗೊಂಡಿದ್ದೀನಿ ಅನ್ನೋದನ್ನು ಮಾತ್ರ ಹೇಳಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇಟ್ಕೊಂಡಿದ್ದೆ. ಅವರು ಹೀಗೆ ಒಂದು ಇದರಲ್ಲಿ ಕೋಕೋ ಫೀಟ್ನಲ್ಲಿ ಹಾಕಿ ಕೊಟ್ಟು ಕಳಿಸಿರ್ತಾರೆ ನಮಗೆ. ನಾನು ಈ ಗಿಡಗಳನ್ನು ತರಿಸಿ ತುಂಬ ಟೈಮ್ ಆಯ್ತು ಇವಾಗಲೇ, ಅಂದರೆ ನಾನು ಬೇಸಿಗೆಗಾಲದಲ್ಲೇ ತರಿಸಿಟ್ಟಿದ್ದೆ. ಇವಾಗ ಪಾಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ನನಗೆ ಟೈಮ್ ಇರಲಿಲ್ಲ ಆ ಟೈಮ್ನಲ್ಲಿ ಪಾಟ್ ಮಾಡಿದರೆ ಗಿಡಗಳು ಸತ್ತೋಗೋ ಚಾನ್ಸಸ್ ಕೂಡ ಇರುತ್ತೆ ಅಂತ ನಾನು ಆ ಟೈಮ್ನಲ್ಲಿ ಪಾಟ್ನ ರೀಪಾಟ್ ಮಾಡೋದಕ್ಕೆ ಹೋಗಿರಲಿಲ್ಲ. ಹಾಗೆ ಮಳೆ ಬೀಳೋ ಟೈಮ್ನಲ್ಲಿ ಬೇರೆ ಗಿಡಗಳಿಗೆ ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ ಸರಿ ಆಯಿತು. ಅದಕ್ಕೋಸ್ಕರ ನಾನು ಸ್ವಲ್ಪ ಲೇಟಾಗಿ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ಗಿಡಗಳದ್ದು ರಿಪೋರ್ಟ್ ಮಾಡೋದು ಕೂಡ ಸ್ವಲ್ಪ ಲೇಟಾಗಿದೆ. ಇವಾಗ ಎಲ್ಲ ಗಿಡಗಳನ್ನು ಇದೇ ರೀತಿ ಮಣ್ಣನ್ನು ಹಾಕ್ಕೊಂಬಿಟ್ಟು, ಅಂದರೆ ಇದೇ ಮಣ್ಣನ್ನು ನಾನು ಎಲ್ಲ ಪಾಟಿಗೂ ತುಂಬಿಸ್ಕೊಂಬಿಟ್ಟು ಗಿಡಗಳನ್ನು ನಟ್ಕೊಳ್ತಾ ಇದ್ದೀನಿ. ಇವಾಗ ಗಿಡನ ಇಟ್ಕೊಂಬಿಟ್ಟು ಈ ರೀತಿಯಾಗಿ ಸ್ವಲ್ಪ ಗಿಡನ ಪ್ರೆಸ್ ಮಾಡಬೇಕು, ಯಾಕಂದರೆ ಅದು ಬೇರು ಸರಿಯಾಗಿ ಮಣ್ಣಲ್ಲಿ ಕೂರಬೇಕು. ಅದಕ್ಕೋಸ್ಕರ ಸ್ವಲ್ಪ ಪ್ರೆಸ್ ಮಾಡ್ಕೊಬೇಕು. ಬೇಕಾದರೆ ಮಣ್ಣು ಕಡಿಮೆ ಅನಿಸಿದರೆ ಸ್ವಲ್ಪ ಮಣ್ಣನ್ನು ಕೂಡ ಇದಕ್ಕೆ ಮೇಲ್ಗಡೆಯಿಂದ ಹಾಕ್ಕೊಬೋದು. ಈಗ ಅದೇ ರೀತಿಯಾಗಿ ಎಲ್ಲ ಪಾಟ್ಗಳನ್ನು ಕೂಡ ನಾನಿಲ್ಲಿ ರಿಪೋರ್ಟ್ನ ಮಾಡ್ಕೊಳ್ತಾ ಇದ್ದೀನಿ. ಗಿಡಗಳನ್ನು ನಾವು ತೆಗಿಬೇಕಾದ್ರೆ ಮೊದಲಿಗೆ ಸ್ವಲ್ಪ ಹಸಿ ಮಾಡಿ ಇಟ್ಕೊಬೇಕು. ಇಲ್ಲ ಅಂತಂದರೆ ಈ ರೀತಿಯಾಗಿ ಗಿಡಗಳ ಮಧ್ಯ ಕತ್ರಿ ಶೇಪ್ನಲ್ಲಿ ಬೆರಳನ್ನ ಇಟ್ಕೊಂಡು ತೆಗಿಬೇಕಾಗುತ್ತೆ. ಸ್ವಲ್ಪ ಪಾಟ್ನ ಅಲ್ಲಾಡ್ಸ್ಕೊಬೇಕು ತೆಗಿಯೋ ಟೈಮ್ನಲ್ಲಿ, ಇಲ್ಲಾಂದರೆ ಬೇರುಗಳು ಕಟ್ಟಾಗೋ ಚಾನ್ಸಸ್ ಕೂಡ ಇರುತ್ತೆ. ಹಾಗೆಯೇ ಅಲ್ಲಿ ಬೇರ್ನಲ್ಲಿರುವಂತಹ ಕೊಕ್ಕೋ ಫೀಟ್ನೆಲ್ಲ ಚೆನ್ನಾಗಿ ಉದುರಿಸಿ ತೆಗಿಬೇಕು. ತೊಳ್ಕೊಂಡ್ರೂ ಕೂಡ ಪರವಾಗಿಲ್ಲ, ಒಳ್ಳೆಯದೇ. ನಾನು ಅದೇ ಹಾಗೇ ನಡ್ತಾ ಇದ್ದೀನಿ ಇವಾಗ. ಈಗ ಎಲ್ಲ ಗಿಡಗಳನ್ನು ಕೂಡ ನಟ್ಕೊಂಡಾಗಿದೆ. ಈಗ ಪಾಟ್ ಎಲ್ಲ ಹೊರಗಡೆಯಿಂದ ಮಣ್ಣಾಗಿರ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಹೊರಗಡೆಯಿಂದ ಪಾಟನ್ನು ಚೆಂದ ಮಾಡಿ ತೊಳ್ಕೊಬೇಕಾಗತ್ತೆ. ಯಾಕೆಂದರೆ ಪಾಟು ಇಂಡೋರ್ ಪ್ಲ್ಯಾಂಟ್ ಇಡೋದ್ರಿಂದ ಪಾಟೆಲ್ಲ ಗಲೀಜಾಗಿದ್ದರೆ ನೋಡೋದಕ್ಕೆ ಚೆನ್ನಾಗಿ ಕಾಣಲ್ಲ ಅಲ್ವಾ. ಆದರೆ ನಾನು ಇಂಡೋರ್ನಲ್ಲಿ ಇಡ್ತಾ ಇಲ್ಲ, ಈ ಪ್ಲ್ಯಾಂಟ್ನೆಲ್ಲ ಔಟ್ಡೋರ್ನಲ್ಲೇ ಲೈಟಾಗಿ ಇಳೆ ಬಿಸಿಲು ಬೀಳೋ ಕಡೆಯೇ ಇಟ್ಕೊಳ್ತಾ ಇದ್ದೀನಿ. ಇಂಡೋರ್ ಪ್ಲ್ಯಾಂಟ್ನಲ್ಲಿ ಇಡೋರು ಕೂಡ ಅಷ್ಟೇ, ಇಂಡೋರ್ ಪ್ಲ್ಯಾಂಟ್ನಲ್ಲಿ ಅದಕ್ಕೆ ಹೇಗೆ ಗಾಳಿ ಬೆಳಕು ಎಲ್ಲ ನೋಡ್ಕೊಂಬಿಟ್ಟೆ ಇಂಡೋರ್ನಲ್ಲಿ ಇಡಬೇಕು. ನಾನು ನನ್ನ ಹತ್ರ ಇರುವ ಎಲ್ಲ ಗಿಡಗಳನ್ನು ಹೊರಗಡೆ ಬಿಸಿಲಿಗೆ ಸ್ವಲ್ಪ ಇಳೆ ಬಿಸಿಲು, ಅಂದರೆ ಬೆಳಗಿನ ಸ್ವಲ್ಪ ಬಿಸಿಲು ಬಂದರೆ ಏನೂ ಆಗೋದಿಲ್ಲ, ಆದರೆ ಖಡಕ್ ಬಿಸಿಲು ಬಂದರೆ ಮಾತ್ರ ಗಿಡಗಳೆಲ್ಲ ಸುಟ್ಟೋಗುತ್ತೆ. ಅದಕ್ಕೋಸ್ಕರ ನಾನು ಗಿಡಗಳನ್ನೆಲ್ಲ ಹೊರಗಡೆನೇ ಇಟ್ಟಿದ್ದೀನಿ. ಸ್ವಲ್ಪ ನೆರಳು ನೆರಳಿರೋ ಜಾಗದಲ್ಲಿ, ಬೆಳಕು ಜಾಸ್ತಿ ಬೀಳೋ ಜಾಗದಲ್ಲೇ ಇಟ್ಕೊಂಡಿದ್ದೀನಿ. ಜಾಸ್ತಿ ಬಿಸಿಲೇನು ಬರೋದಿಲ್ಲ ಈ ಜಾಗದಲ್ಲಿ. ಇವಾಗ ಪಾಟನ್ನೆಲ್ಲ ಚೆನ್ನಾಗಿ ತೊಳ್ಕೊಂಬಿಟ್ಟು ಗಿಡಗಳಿಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಮಳೆ ಬೀಳ್ತಾ ಇಲ್ಲಲ್ಲ, ಅಂದರೆ ಒಳಗಡೆ ಇಡೋದ್ರಿಂದ ಮಳೆ ತಾಗಲ್ಲಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕ್ಕೊಬೇಕು ರೀಪಾಟ್ ಮಾಡಿದ್ರ ಮೇಲೆ. ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. ಹೀಗೆ ನೋಡ್ತಾ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ಬಾಯ್ ಬಾಯ್. ಯಾವುದಾದ್ರೂ ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗೋಣ.